ಓ ನಶ್ಯಾತ್ಮ ಭವ
ನಹುಷ ಪ್ರಭು
ನಶ್ಯಾತ್ಮ ನಶ್ಯ
ಎಂತದ್ದು ಬೇಕಾ?
ಅಲ್ಲ, ಇದು ನಶ್ಯಾತ್ಮ ಭವ ನಾನು.
ನಹುಷಾತ್ಮ ಭವಲಾಲಿಸು.
ಹೌದು ಒಡೆಯ, ನಾನು ಇದು ವನಪಾಲಕ.
ಹ, ನಿನ್ನನ್ನು ನೋಡಿದಾಗಲೇ ಅರ್ಥ ಆಯಿತು.
ಹೌದು ಒಡೆಯ,
ಅಲ್ಲಿರಬೇಕಾದವ ಇಲ್ಲಿಗೆ ಯಾಕೆ ಬಂದೆ?
ಕಾರಣ ಉಂಟು.
ಏನು?
ಯಾವತ್ತು ನೀವು ಹೇಳಿದ ಮಾತನ್ನು ತಪ್ಪದವರಲ್ಲ ನಾವು.
ಆ
ಯಾವತ್ತು ಕಾಡಿದ್ದರೆ ಮಾತ್ರ ನಾಡು ಭಿಕ್ಷೆ ಆಗ್ತದೆ, ಇದು ಇದು ಸುಭಿಕ್ಷವಾಗಿರ್ತದೆ.
ಸರಿ, ಏ ಸುಭಿಕ್ಷವಾಗ್ತದೆ. ನೀ ಹೀಗೆ ಮಾತಾಡಿದ್ರು ಅದೇ ಆಗ್ತದೆ.
ಹಾಗಾಗಿ ಅದನ್ನು ರಕ್ಷಣೆ ಮಾಡಬೇಕು ಎನ್ನುವ ಕಾರಣಕ್ಕಾಗಿ ಆ ವನವನ್ನು ರಕ್ಷಣೆ ಮಾಡಿಕೊಂಡಿದ್ದವರು ನಾವು.
ಹ ಆ ಸರಿ,
ಒಂದು ಸಲ ನೀವು ಬರಬೇಕಿತ್ತು ನೋಡ್ಕೊಂಡು ಹೋಗ್ಲಿಕ್ಕೆ.
ಯಾಕೆ ಆಗಾಗ ಬರ್ತಾ ಇದ್ದವನೇ.
ನೀವೇ ಹೇಳಿದವರು ಗಿಡ ಮರಗಳು ಎನ್ನುವುದು ನಮ್ಮ ಮಕ್ಕಳಿದ್ದಂತೆ, ಪ್ರಜೆಗಳು ಎನ್ನುವಂತ ಆ ನನ್ನ ಮಕ್ಕಳಿಗೆ
ಆ ಆ ಹೌದು. ಏ ಎಂಥದ್ದು ಅದು ನಿನ್ನ ಶೈಲಿ? ಪ್ರಜೆಗಳೆನ್ನುವ ಆ ನನ್ನ ಮಕ್ಕಳಿಗೆ
ಏನು ಆದ ಪ್ರಜೆಗಳು ಎನ್ನುವ ಆ ನನ್ನ ಮಕ್ಕಳಿಗೆ ಏನೂ ಆಗದಂತೆ ನೀವು ನೋಡ್ಕೊಂಡು ಬಂದಿದ್ದೀರಿ.
ಹ ಏನೋ ತೊಂದರೆ ಆಗದೆ ಇದ್ದ ಹಾಗೆ ನೋಡಿಕೊಂಡಿದ್ದೇನೆ.
ಹಾಗೆ ನಾವು ವನವನ್ನು ಹಾಗೆ ನೋಡ್ಕೊಂಡದ್ದು.
ಆ ಸರಿ,
ಇವತ್ತು ನಮ್ಮ ಮಕ್ಕಳೆಲ್ಲ ಸತ್ತೋದ್ರು.
ನೀನು ತಲೆ ಹೊಡಿತೇನೆ. ಏನಾಯ್ತಾ? ಏನಾಯ್ತಂತದ್ದು?
ಅಂದ್ರೆ ಗಿಡ ಮರಗಳನ್ನೆಲ್ಲ ನಾವು ಮಕ್ಕಳೋಪಾದಿಯಲ್ಲಿ ಮಾಡಿದವರು.
ಆ ಹಾ ರಕ್ಷಣೆ ಮಾಡಿದವರು. ಆ
ಇವತ್ತು ನಮ್ಮ ಮಕ್ಕಳ ಗಿಡ ಮರಗಳೆಲ್ಲ ನಮ್ಮ ಕೈ ಬಿಟ್ಟು ಹೋಗ್ತಾ ಉಂಟು ಒಡೆಯ.
ಹಾ ಏನಂತಹ ಪರಿಸ್ಥಿತಿ ಉಂಟಾಗಿದೆ?
ಕೇಳಿ
ಕರಡಿ ಕಾರ್ಕೋಣಗಳು, ಕರಡಿ ಕರಡಿ
ಏಯ್, ಸುಡುಗಾಡ ಅಭಿನಯ ಪ್ರಾಣಿ ಕರಡಿ.
ಕರಡಿ ಕಾರ್ಕೋಣಗಳು, ಕೇಸರಿ ಖಡ್ಗವರ ಶಾರ್ದುಲಾದಿಗಳು, ಕೇಸರಿ ಖಡ್ಗವರ ಶಾರ್ದುಲಾದಿಗಳು. ಗೊರವ ಕತಿತ್ತಿರಿ ಕ್ರೌಂಚ ಕಾರಂಡವು, ಗೊರವ ಕತಿತ್ತಿರಿ ಕ್ರೌಂಚ ಕಾರಂಡವು, ಸರಸದಿ ಕುಣಿದಿಗವು ಹಾಳು ಮಾಡ್ದವು. ನೌಶಬ್ದ ಬವಲಾಲಿಸು ನ ಬೇಳುದ ವಿಧದಿಂದಲೇ ಪಾಲಿಸು. ಆಲಿಸು.
ಒಡೆಯ,
ಯಾರಿಂದ ಯಾವ ರೀತಿಯ ಹಾನಿ ಉಂಟಾಯಿತು ನಿಮಗೆ?
ಕಾಡು ಪ್ರಾಣಿಗಳು ಏಕಾಏಕಿಯಾಗಿ ವನದತ್ತ ಬರ್ತಾ ಇದ್ದಾವೆ ಒಡೆಯ.
ಆ ಆ ಹ್ಮ್ ಆ
ನೋವಾಗುವುದು ಮತ್ತೇನಲ್ಲ, ನಾವು ಅನ್ನೋದು ಬಾಳೆ ಗಿಡ ಬೆಳೆಸೋದಾದ್ರು ಹೇಗೆ?
ಹೇಗೆ
ಇಂತಿಂಥ ಬಾಳೆಕಾಯಾಗಿತ್ತು.
ಆ ಬೆರಳು ಯಾಕೆ ಹಾಗಾದದ್ದು?
ಅಂದ್ರೆ ಇಷ್ಟು ದೊಡ್ಡ ಮರಕ್ಕೆ ಇಷ್ಟು ದೊಡ್ಡ ಕಾಯಿ ಅಂದರೆ ಎಷ್ಟು ಗೊಬ್ಬರ ಹಾಕಿದ್ರು ಮರದಷ್ಟು ದೊಡ್ಡ ಕಾಯಿ ಆಗುವುದಿಲ್ಲ.
ಆ ಹಾ ಹಾ ಹಾಗೆ ಹಾಗೆ ಆ ಆಗುವುದಿಲ್ಲ.
ಹಾಗೆ ಸಾಯುವ ಗೊಬ್ಬರವನ್ನು ಉಣಿಸಿ
ಆ ಆ ಎಂತದು? ಸಾವಯವ ಗೊಬ್ಬರವನ್ನು, ಸಾಯುವ ಗೊಬ್ಬರ ಅಲ್ಲ.
ಹಾ ಹಾ ಗೊಬ್ಬರವನ್ನು ಉಣಿಸಿ ಒಳ್ಳೆಯದಾಗಿ ಹಸನಾಗಿ ಬೆಳೆದಂತ ಬಾಳೆ ತೋಟಕ್ಕೆ ಆನೆಗಳ ಕಾಟ.
ಆ ಆ ಆ ಆನೆಗಳು.
ಹೌದು, ಅಷ್ಟೇ ಅಲ್ಲ, ನೀವೇ ಹೇಳಿದ್ದೀರಿ ಆ ಹೂವಿನ ತೋಟದ ಮಧ್ಯದಲ್ಲಿ ಜೇನಿಗೊಂದು ರಕ್ಷಣೆ ಕೊಡಬೇಕು ಅಂತ.
ಹಾ ಆ ಹ್ಮ್ ಹ್ಮ್ ಹ್ಮ್
ಹಾಗೆ ಜೇನಿನ ರಕ್ಷಣೆ ಮಾಡಿ ಏನು ಏನು ನೋಡಬೇಕಿತ್ತು ನೀವು, ಹೊರತು ಹೊರತು ಹೋಗ್ತದೆ ಜೇನುತುಪ್ಪ.
ಹ್ಮ್ ಏನು ಎಂತದ್ದ? ಹಾ ಹಾ
ಆ ರೀತಿಯಲ್ಲಿ ಬೆಳೆಸದ್ದು ಇದು ಕರಡಿ, ಜೇನುತುಪ್ಪ ಕರಡಿ.
ಆ ಜೇನುತುಪ್ಪ ಕರಡಿಯ ಕರಡಿಯ ಕಾಟ.
ಹಾ ಹಾ ಕರಡಿಯ ಕಾಟ.
ಆ ಹ್ಮ್ ಹ್ಮ್
ಅಷ್ಟೇ ಅಲ್ಲ, ಹಣ್ಣಿನ ತೋಟಕ್ಕೂ ಹೀಗೆ. ಆ ಕಡೆ ನೋಡಿದ್ರೆ ಕಬ್ಬಿನ ತೋಟವನ್ನು ಮಂಜಕ್ಕ ಬಂದ್ಕೊಂಡು
ಹಾ ಮಂಜರ್ಕ ನಿನ್ನ ನಾಲಿಗೆಗೆ. ಹಾ ಆ
ಬಂದ್ಕೊಂಡು ಅದನ್ನು ಆ ಮಂಜಕ್ಕ ಹೊಡೆಯ, ನಾವು ಹೊಡಿಬೇಕು ಅಂತ ಹತ್ರ ಹೋದ್ರೆ ಎಂಥದ್ದು ಹೊಡಿಲಿಕ್ಕೆ ಹೇಗೆ ಮನಸ್ಸು ಬರ್ತದೆ?
ಹಾ ಹಾ ಹೊಡಿಬೇಕಿತ್ತು. ಹಾ ಯಾಕೋ?
ಹತ್ರ ಹೋಗುವುದೇ ತಡ ಕಿಸ್ ಹೇಳೋದು,
ಹಾ
ಹೇಗೆ ಹೊಡೆಯೋದು?
ಆ ರೀತಿ ಶಬ್ದ ಮಾಡುವುದು.
ಹಾ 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 ಅದೇ ಕಿಸ್
ಹಾ ಆ ಶಬ್ದ ಹಾಗೆ ಬರ್ತದೆ.
ಹಾ ಬರುದು ಹಾಗೆ.
ಹ್ಮ್ ನೀನು ಹೋದದ್ದೇ ಆ ಶಬ್ದದಲ್ಲಿ.
ಆ ಕ ಪುಣ್ಯ ಬರೀ ಶಬ್ದವನ್ನು ಮಾಡಿದ್ದೆ, ಕೊಡ್ಲಿಕ್ಕೆ ಹೋಗ್ಲಿಲ್ಲ.
ಒಳ್ಳೆ ಕೆಲಸ ಮಾಡಿದ್ದೀಯ.
ಹಾ ಆ ರೀತಿಯಲ್ಲಿ ಅವೆಲ್ಲ ಏಕಾಏಕಿಯಾಗಿ ಹೊಲಕ್ಕೆ ದಾಳಿ ಇಟ್ಟು ನಮ್ಮ ಪರಿಶ್ರಮವನ್ನೆಲ್ಲ ಕ್ಷಣ ಮಾತ್ರದಲ್ಲಿ ನೆಲಸಮ ಮಾಡ್ತಾ ಇದ್ದಾವೆ.
ಹಾ ಹಾ
ಹಾಗಾಗಿ ನಮಗೆ ವನವನ್ನು ರಕ್ಷಣೆ ಮಾಡಿಕೊಳ್ಳಿಕ್ಕಾಗದೆ ನಾವು ಬದುಕಬೇಕು ಅಂದ್ರೆ ನೀವು ಸಾಯಬೇಕು.
ನನ್ನ ಸಹಾಯ ಬೇಕು.
ಚರರೀತೆಂದು ಕ್ಷಣ ದೊರಣಿಪ ಚರರೀತೆಂದು ಕ್ಷಣ ಧರಣಿಪ ಬೇಟೆಯ ಮನ ಬೆಳಸಿ ಧರಣಿಪ ಬೇಟೆಯ ಮನ ಬೆಳಸಿ ತ್ವರಿತ ದಿಶ ಬರನ ಕರೆಸುತ್ತಲಾಕ್ಷಣ ಶರಚಾಪವಗೊಳ್ಳು ಶರಚಾಪವಗೊಳ್ಳು.
ನಿಮ್ಮನ್ನು ಮತ್ತು ವನವನ್ನು ರಕ್ಷಣೆ ಮಾಡಿಕೊಳ್ಳಬೇಕಾದದ್ದು ಅರಸನಾದಂತಹ ನನ್ನ ಕರ್ತವ್ಯ.
ಹಾ ಹೌದು
ಇಲ್ಲಿಯವರೆಗೆ ವನವನ್ನು ರಕ್ಷಣೆ ಮಾಡಿಕೊಂಡವರು ನೀವು.
ಹೌದು.
ವನಮೃಗಗಳಿಂದ ಹಾನಿ ಉಂಟಾಗುತ್ತಾ ಇದೆ ಅಂತಾದ್ರೆ ಸ್ವತಃ ನಾನೇ ಬರ್ತೇನೆ, ಬೇಟೆಗಾಗಿ ಹೋಗೋಣ. ಹೇಳಿ, ಹೇಳಿ, ಹೇಳಿ.